कि गंगा के प्रति उनकी भक्ति।
ಉತ್ತರ ಪ್ರದೇಶದ Prayagraj ನಲ್ಲಿ ನಡೆದಂತಹ Mahakumbha Mela ಮುಕ್ತಾಯವಾಗಿದೆ. ಜನರು 10 ಪ್ರಮುಖ ಘಾಟ್ಗಳ ಮೂಲಕ Triveni Sangam ಪ್ರವೇಶಿಸಿ ಪವಿತ್ರ ನೀರಲ್ಲಿ ಸ್ನಾನ ಮಾಡಿದ್ದಾರೆ. ಕೇವಲ ನನ್ನ ಜವಾಬ್ದಾರಿ ಕುಂಭಮೇಳ ಆಯೋಜನೆಗಷ್ಟೇ ಸೀಮಿತ ಅಲ್ಲ, ಅದನ್ನ ಶುಚಿಯಾಗಿಡೋದು ಕೂಡ ನನ್ನ ಕೆಲಸವೇ ಅಂತ ಸಿಎಂ Yogi Adityanath ಖುದ್ದಾಗಿ ಅರೈಲ್ ಘಾಟ್ನಲ್ಲಿ ಸ್ವಚ್ಛತಾ ಕಾರ್ಯವನ್ನ ನಡೆಸಿದ್ದಾರೆ. ಸಿಎಂ ಯೋಗಿಗೆ ಅನೇಕ ಅಧಿಕಾರಿಗಳು ಕೂಡ ಜೊತೆಯಾದರು.
और अब वही Sadhu संतों ने बताया के लिए कि गंगा के प्रति उनकी भक्ति और सफाई के प्रति उनकी जागरूकता, प्रधानमंत्री नरेंद्र मोदी का संदेश को सही मायने में चरितार्थ करते उत्तर प्रदेश के मुख्यमंत्री
ಇನ್ನು ಈ ಕುಂಭಮೇಳದ ಬಗ್ಗೆನೇ ಮತ್ತೊಂದು ಪೋಸ್ಟ್ ಹಾಕಿದ್ದಾರೆ ಎಕ್ಸ್ನಲ್ಲಿ. ಪ್ರಧಾನಮಂತ್ರಿಗಳೇ, ನಿಮ್ಮ ಯಶಸ್ವಿ ಮಾರ್ಗದರ್ಶನದ ಫಲವಾಗಿ ಭಕ್ತಿ, ವೈಭವ್ಯ, ಭದ್ರತೆ, ಶುಚಿತ್ವ ಮತ್ತು ಉತ್ತಮ ಭದ್ರತೆ ನಿರ್ವಹಣೆಯ ಹೊಸ ಮಾನದಂಡಗಳ ಮೂಲಕ ಏಕತೆ, ಸಮಾನತೆ, ಸಾಮರಸ್ಯದ ಮಹಾಯಾಗ ಮಹಾಕುಂಭ 2025 ಮುಕ್ತಾಯಗೊಂಡಿದೆ ಅಂತ ಹೇಳಿದ್ದಾರೆ. ಕಳೆದ 45 ಪವಿತ್ರ ದಿನಗಳಲ್ಲಿ Sadhu ಸಂತರು ಸೇರಿದ ಹಾಗೆ 66 ಕೋಟಿಗೂ ಅಧಿಕ ಭಕ್ತರು Triveni Sangam ದಲ್ಲಿ ಪುಣ್ಯ ಸ್ನಾನ ಮಾಡಿದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಎಲ್ಲರೂ ಒಂದೇ ಎಂಬ ಪವಿತ್ರ ಸಂದೇಶವನ್ನ ಇಡೀ ಜಗತ್ತಿಗೆ ಸಾರುವ ಈ ಮಾನವೀಯತೆಯ ಹಬ್ಬ ವಸುದೈವ ಕುಟುಂಬಕಂ ಎಂಬ ಪವಿತ್ರ ಭಾವನೆಯೊಂದಿಗೆ ಇಡೀ ಜಗತ್ತನ್ನ ಒಂದುಗೂಡಿಸಿದೆ. ನಿಮ್ಮ ಮಾರ್ಗದರ್ಶನ ಮತ್ತು ಶುಭ ಹಾರೈಕೆಗಳು ನಮ್ಮೆಲ್ಲರಿಗೂ ಸದಾ ಹೊಸ ಚೈತನ್ಯವನ್ನ ನೀಡ್ತಾ ಇರಲಿ ಅಂತ ಮೋದಿಗೆ ಧನ್ಯವಾದ ಸಲ್ಲಿಸಿದ್ದಾರೆ. Prayagraj ನಲ್ಲಿ 45 ದಿನಗಳಿಂದ ನಡೆದ Mahakumbha Mela ಏಕತೆಯ ಮಹಾಯಜ್ಞ ಅಂತ ಮೋದಿ ಕೂಡ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ವರ್ಣಿಸಿದ್ರು.
मायने में चरितार्थ करते उत्तर प्रदेश के मुख्यमंत्री Yogi Adityanath नजर आ रहे हैं। ये देख लीजिए हिंदुस्तान, ये तस्वीरें पूरी दुनिया देख लें। हिंदुस्तान आ गया नवीन जी।
उसको उधर चले जाओ ना, उस तरफ।